Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಭಾನುವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತೊಂಥರ ನನಗೆ ಲೇಜಿ ಡೇ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಅಂದರೆ ತುಂಬ ಲೇಟಾಗಿ ಎದ್ದಿದ್ದೀನಿ. ಅದಲ್ಲದೆ ರಾತ್ರಿ ಸ್ವಲ್ಪ ಲೇಟಾಗಿ ಮಲ್ಕೊಂಡಿದ್ದಿದ್ದರಿಂದ ಕಿಚನ್ ಏನೂ ಕ್ಲೀನ್ ಮಾಡಿರಲಿಲ್ಲ, ಹಾಗೆ ಮನೆಯೂ ಕ್ಲೀನ್ ಮಾಡಿರಲಿಲ್ಲ, ಹಾಗೆ ಮಲ್ಕೊಂಡ್ಬಿಟ್ಟಿದ್ದೆ. ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು, ಹಾಗೆ ಮನೆಗೆ ಗೆಸ್ಟ್ ಕೂಡ ಬಂದಿದ್ದರು. ಹಾಗಾಗಿ ಅಡುಗೆ ಎಲ್ಲ ಮುಗಿಸಿದ್ದು ಕೂಡ ಲೇಟ್ ಆಯಿತು. ನಂಗೆ ಕಿಚನ್ ಕ್ಲೀನ್ ಮಾಡ್ಕೊಳ್ಳಿಕ್ಕೂ ಟೈಮ್ ಆಗಲಿಲ್ಲ. ಇನ್ನು ಬೆಳಗ್ಗೆ ಇದನ್ನೆಲ್ಲ ಕ್ಲೀನ್ ಮಾಡಬೇಕಲ್ಲ ಅನ್ನೋ ಯೋಚನೆಯಲ್ಲೇ ಸ್ವಲ್ಪ ಹೊತ್ತು ಎಕ್ಸ್ಟ್ರಾ ನಿದ್ದೆ ಮಾಡಿದ್ದೀನಿ. ನನಗೆ ಹೆಂಗೆ ಅಂದರೆ ಕಿಚನ್ ಮಾತ್ರ ನಾನೇ ಕ್ಲೀನ್ ಮಾಡಬೇಕು, ಆವಾಗ ಅದು ಕಂಪ್ಲೀಟಾಗಿ ಕ್ಲೀನ್ ಆಯಿತು ಅಂತ ಅರ್ಥ. ಅಪ್ಪು ಎಷ್ಟೇ ಕ್ಲೀನ್ ಮಾಡಿಕೊಟ್ರು ಕೂಡ ನನಗೇನೋ ಸಮಾಧಾನ ಆಗಲ್ಲ, ನಾನು ಮತ್ತೆ ಹೋಗಿ ಕ್ಲೀನ್ ಮಾಡ್ತೀನಿ. ಹಾಗಾಗಿ ಅವ್ರು ಇವತ್ತು ಸಂಡೇ ಅಲ್ಲ, ಕಸ್ಟಮರ್ಸು ಫೋನ್ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ಒಂಚೂರು ಬೇಗನೆ ಹೋಗಿದ್ದಾರೆ. ಬೇಗ ಅಂದರೆ ಮಾಮೂಲಿ ಟೈಮ್ ಒಂದು ಒಂಬತ್ತು ಗಂಟೆಗೆ ಹೋದರು, ನಾನು ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ ಅಷ್ಟೇ. ಇನ್ನಿವತ್ತು ಹಬ್ಬಕ್ಕೆ ಮನೆ ಫುಲ್ಲು ಡೀಪ್ ಕ್ಲೀನ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಹೆಂಗಿದ್ರು ಮನೆಯೆಲ್ಲ ಗಲೀಜಾಗೋಗ್ಬಿಟ್ಟಿತ್ತು, ಒಂದೇ ಸಲ ಡೀಪ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಮೊದಲು ರೂಮ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ರೂಮ್ ಕ್ಲೀನ್ ಮಾಡಿ ಸುಮಾರು ದಿನ ಆಗೋಗ್ಬಿಟ್ಟಿತ್ತು. ಸ್ವಲ್ಪ ಜೇಡ ಎಲ್ಲ ಕಟ್ಟಿತ್ತು ಮೇಲೆಲ್ಲ, ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ವಿಂಡೋಸ್ನು ಕೂಡ ನೀಟಾಗಿ ಕ್ಲೀನ್ ಮಾಡಬೇಕಿತ್ತು, ರೋಡ್ ಸೈಡ್ ಅಲ್ವಾ, ಹಾಗಾಗಿ ಸುಮಾರಷ್ಟು ಧೂಳಿರುತ್ತೆ. ನಾನು ಎಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ಅಷ್ಟೇ ಧೂಳು ಬಂದು ಕುತ್ಕೊಳುತ್ತೆ. ಇನ್ನು ಈ ಪ್ಲ್ಯಾಂಟ್ ಬಗ್ಗೆ ಕೇಳ್ತಿರ್ತೀರ, ಇದು ಆರ್ಟಿಫಿಷಿಯಲ್ ಅಂತ ಹೇಳ್ಬಿಟ್ಟು. ಅದು ಆರ್ಟಿಫಿಷಿಯಲ್, ನೋಡ್ಲಿಕ್ಕೆ ಮಾತ್ರ ಒರಿಜಿನಲ್ ಪ್ಲ್ಯಾಂಟ್ ಥರ ಇದೆ ಅಷ್ಟೇ. ನನಗೆ ಈ ಪ್ಲ್ಯಾಂಟ್ ತುಂಬಾ ಇಷ್ಟ, ಹಾಗಾಗಿ ಇದೆರಡು ಪ್ಲ್ಯಾಂಟ್ ಮಾತ್ರ ರೂಮಲ್ಲಿ ಇಟ್ಕೊಂಡಿದ್ದೀನಿ. ಕೆಲವೊಬ್ರು ಹೇಳ್ತಿರ್ತೀರ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ನ ಇಟ್ಕೊಳ್ಬಾರ್ದು ಅಂತ. ನನಗೆ ಯಾಕೋ ಇದನ್ನು ಬಿಸಾಡ್ಲಿಕ್ಕೆ ಮನಸ್ಸೇ ಇಲ್ಲ, ಎರಡೆರಡಲ್ವಾ ಇದ್ದರೆ ಏನಾಗಲ್ಲ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಡೀಪ್ ಕ್ಲೀನ್ ಮಾಡಬೇಕು ಅಂದ್ಕೊಂಡನಲ್ಲ, ನಾನು ಒಂಚೂರು ಕೂಡ ಬಿಡಲ್ಲ, ಅಂದರೆ ಒಂದೊಂದು ಮೂಲೆನೂ ಬಿಡಲ್ಲ, ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತೀನಿ. ಆವಾಗಲೇ ಡೀಪ್ ಕ್ಲೀನ್ ಮಾಡಿದೆ ಅಂತ ನನಗನ್ಸೋದು. ಹಾಗಾಗಿ ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಬಿಟ್ಟು ಧೂಳನ್ನೆಲ್ಲ ತೆಗೆದು ಕಸ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅದಾದಮೇಲೆ ಈ ವಾರ್ಡ್ರೋಬು ಮತ್ತು ಆ ಮಿರರು ಇದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಬಾತ್ರೂಮ್ ಡೋರ್ಸು, ಆಮೇಲೆ ಮಂಚ ಇದನ್ನೆಲ್ಲ ಫುಲ್ಲು ಕ್ಲೀನ್ ಮಾಡಿಬಿಡ್ತೀನಿ. ಸಣ್ಣ ಸಣ್ಣ ಧೂಳೆಲ್ಲ ಹೋಗಿ ಅದ್ರ ಮೇಲೆ ಕುತ್ಕೊಂಡಿರುತ್ತೆ. ನಾವು ನೋಡಿದಾಗ ಏನೂ ಕಾಣಿಸಲ್ಲ, ಆದರೆ ಟಚ್ ಮಾಡಿದಾಗ ಫುಲ್ ಕೈಯೆಲ್ಲ ಧೂಳಾಗ್ತಿರುತ್ತಲ್ವ, ಹಾಗಾಗಿ ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಹಾಂ, ಫುಲ್ ಕ್ಲೀನ್ ಆದರೆ ಒಂಥರ ಸಮಾಧಾನ ಆಗುತ್ತೆ. ಇನ್ನು ಇತ್ತೀಚೆಗೆ ತುಂಬ ಚಳಿ ಅಲ್ವಾ, ಒಂದು ಬೆಡ್ಶೀಟ್ ಇದ್ದರೆ ಆಗೋದೇ ಇಲ್ಲ, ತುಂಬ ಚಳಿ ಅನಿಸ್ತಿರುತ್ತೆ. ಹಾಗಾಗಿ ಎರಡೆರಡು ಬೆಡ್ಶೀಟ್ನ ಇಟ್ಕೊಂಡಿರ್ತೀನಿ ಯಾವಾಗ್ಲೂ. ಇನ್ನು ಕ್ಲೀನಿಂಗ್ ಕೆಲಸ ಎಲ್ಲ ಆಯಿತು, ನಾನೆಲ್ಲನೂ ಕೂಡ ಒರೆಸ್ಕೊಂಡೆ. ರೂಮ್ ಕ್ಲೀನ್ ಆಯಿತು ಅಂದರೆ ಮುಗೀತು. ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ಬೇಗ ಆಗೋಗ್ಬಿಡುತ್ತೆ. ಇದನ್ನು ಮಾತ್ರ ಫುಲ್ ಡೀಪ್ ಕ್ಲೀನ್ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದು, ಯಾಕಂದರೆ ಕಿಚನಲ್ಲೇ ಅವಾಗವಾಗ ಮಾಡ್ಕೊಂಡು ಬಿಡ್ತೀನಿ, ಈ ರೂಮ್ ಕಡೆ ಅಷ್ಟೊಂದು ಗಮನ ಕೊಟ್ಟಿರಲ್ಲ. ಹಾಗಾಗಿ ಇವತ್ತು ನೀಟಾಗಿ ಡೀಪ್ ಕ್ಲೀನ್ ಮಾಡಿಕೊಂಡೆ. ನೀವು ನೋಡ್ತಿರ್ಬೋದು ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ. ಯಾವಾಗಲೂ ಹಂಗೆ ಅಲ್ವಾ, ನಾವು ಈ ಥರ ಕ್ಲೀನಿಂಗ್ ಕೆಲಸ ಮುಗಿಸಿದ್ದಾದಮೇಲೆ ಫುಲ್ ಸಮಾಧಾನ ಆಗೋಗ್ಬಿಡುತ್ತೆ. ಏನೋ ಮತ್ತೆ ನಾವು ಹೊಸ್ದಾಗಿ ಎಲ್ಲನೂ ರೀಆರ್ಗನೈಸ್ ಮಾಡಿದ್ದೀವೇನೋ ಅನ್ನೋ ಥರ ಫೀಲ್ ಕೂಡ ಆಗುತ್ತೆ. ಇನ್ನು ಕೆಲಸ ಮಾಡ್ತಾ ಮಾಡ್ತಾನೇ ಸ್ವಲ್ಪ ನೀರನ್ನು ಕೂಡ ಕುಡಿತಾ ಇರ್ತೀನಿ. ಈ ಕೆಲಸ ಮಾಡೋ ಆತ್ರದಲ್ಲಿ ಅಥವಾ ಟೆನ್ಷನಲ್ಲಿ ನೀರು ಕುಡಿಯೋದೇ ನಾವು ಸಾಮಾನ್ಯವಾಗಿ ಮರ್ತ್ಬಿಡ್ತೀವಿ. ಹಾಗಾಗಿ ನಾನು ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ಹೋಗಿ ನೀರು ಕುಡ್ಕೊಂಡು ಅದಾದಮೇಲೆ ನಾನು ಕೆಲಸ ಮಾಡ್ಕೊಳ್ಳೋ ಅಂಥದ್ದು. ಇನ್ನು ರೂಮ್ ಕ್ಲೀನಿಂಗ್ ಆಯಿತು, ಹಾಗೆ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡೆ. ಇನ್ನು ಕಿಚನ್ ಮಾಡಬೇಕಿತ್ತು, ಕಿಚನ್ನು ಕೂಡ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕಿಚನಿನ ಡೀಪ್ ಕ್ಲೀನ್ ಮಾಡಲಿಲ್ಲ, ಯಾಕಂದರೆ ಆವಾಗಲೂ ಮಾಡ್ತಿರ್ತೀನಲ್ವ, ಹಾಗಾಗಿ ಮಾಮೂಲಿಯಾಗಿ ಪಾತ್ರೆ ತೊಳೆದ್ಬಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ ಅಷ್ಟೇ. ಇನ್ನು ಈ ಕಡೆ ಈ ರ್ಯಾಕ್ ಮೇಲೆ ಸ್ವಲ್ಪ ಧೂಳೆಲ್ಲ ಜಾಸ್ತಿ ಕುತ್ಕೊಂಡ್ಬಿಟ್ಟಿತ್ತು, ಅಂದರೆ ಬಾಕ್ಸ್ ಮೇಲೆಲ್ಲ ಧೂಳು ಕೂತಿತ್ತು. ಇದನ್ನು ಮಾತ್ರ ಸ್ವಲ್ಪ ನೀಟಾಗೆಲ್ಲ ತೆಗೆದು ಡೀಪ್ ಕ್ಲೀನ್ನ ಮಾಡಿಕೊಂಡೆ. ಈಗ ನೀವು ನೋಡ್ತಿರ್ಬೋದು ಎಲ್ಲ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಕ್ಲೀನಿಂಗ್ ಕೆಲಸ ಮುಗ್ದಿದ್ದಾದಮೇಲೆ ಇವಾಗ ನಾನು ಹೇರ್ ಕೇರ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು,
ಸಾಮಾನ್ಯವಾಗಿ ನಾನು ಎಷ್ಟೇ ಕೆಲಸ ಇದ್ದು ನಾನು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಹೇರ್ ಕೇರ್ ಮಾಡೋದನ್ನ ಮಾತ್ರ ನಾನು ಮಿಸ್ ಮಾಡಲ್ಲ. ಯಾಕೆ ಆ ಥರ ನಾನು ಮಿಸ್ ಮಾಡಲ್ಲ ಅಂದರೆ, ಕೆಲವೊಮ್ಮೆ ನಮ್ಮ ಹೇರ್ ಫಾಲ್ ಯಾವ ಸ್ಟೇಜಲ್ಲಿ ಆಗ್ತಾ ಇದೆ ಅಂತಲೇ ಗೊತ್ತಾಗಲ್ಲ. ನಾವು ಅಷ್ಟು ಬ್ಯುಸಿಯಾಗಿ ಹೋಗ್ಬಿಟ್ಟಿರ್ತೀವಿ. ಸುಮ್ಮನೆ ಏನೋ ಒಂಚೂರು ಕೂದಲು ಕೈಗೆ ಬಂತ ಏ ನಾರ್ಮಲಾಗಿ ಉದುರ್ತಾ ಇದೆ ಬಿಡಪ್ಪ ಅಂತಲೇ ಅಂದ್ಕೊಂಡು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಅದು ಹೋಗ್ತಾ ಹೋಗ್ತಾ ತುಂಬಾ ಹೇರ್ ಫಾಲ್ ಆಗಲಿಕ್ಕೆ ಶುರುವಾಗಿ ಹೋಗ್ಬಿಡುತ್ತೆ. ಮೊದಲು ನಾವು ಹೆಂಗೆ ನಮ್ಮ ಹೇರ್ ಫಾಲ್ ಯಾವ ಸ್ಟೇಜಲ್ಲಿದೆ ಅಂತ ತಿಳ್ಕೊಳ್ಳೋದು ಅಂದರೆ, ಮೊದಲನೇ ಸ್ಟೇಜಲ್ಲಿ ನಮ್ಮ ನೆತ್ತಿ ಮೇಲೆ ಕೂದಲು ಉದುರುತ್ತಾ ಬರುತ್ತೆ. ಎರಡನೇ ಸ್ಟೇಜಲ್ಲಿ ನೆತ್ತಿ ಮೇಲೆ ಮತ್ತು ಈ ಹಣೆ ಮುಂಭಾಗದಲ್ಲಿ ಕೂದಲು ಉದುರ್ಲಿಕ್ಕೆ ಶುರುವಾಗುತ್ತೆ. ಇನ್ನು ಮೂರನೇ ಸ್ಟೇಜ್ ಬಂದರೆ ನಿಮಗೆ ಗೊತ್ತೇ ಇರುತ್ತೆ, ಏರ್ ತುಂಬಾ ತಿನ್ ಆಗ್ತಾ ಬರುತ್ತೆ. ಆ ಫೋರ್ತ್ ಸ್ಟೇಜಲ್ಲಿ ಹೇಳೋದೇ ಬೇಡ, ಸುಮ್ಮನೆ ನಾವು ಹಿಂಗೆ ಕೂಮ್ ಮಾಡಿಬಿಟ್ಟು ಕೈಯಲ್ಲಿ ಹಿಂಗೆ ಅಂದ್ಕೊಂಡ್ರು ಕೂಡ ಇಷ್ಟಿಷ್ಟು ಕೂದಲು ಬರ್ತಿರುತ್ತೆ. ಹಾಗಾಗಿ ನಾವು ಆದಷ್ಟು ಹೇರ್ ಕೇರ್ನ ಮಾಡ್ಕೊತಾ ಇರಬೇಕು. ನಾವು ಎಷ್ಟು ಬ್ಯುಸಿ ಇದ್ದರೂ ಕೂಡ ಅಟ್ಲೀಸ್ಟ್ ವಾರದಲ್ಲಿ ಎರಡು ದಿನ ಒಂದು ದಿನನಾದರೂ ಕೂಡ ಹೇರ್ ಕೇರ್ ಮಾಡಬೇಕು. ನಾನು ಇತ್ತೀಚೆಗೆ ಒಂದು ಬೆಸ್ಟ್ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದೀನಿ. ಆ ಪ್ರಾಡಕ್ಟ್ನ ಯೂಸ್ ಮಾಡ್ದಕ್ಕೆ ಹಿಡಿದ್ಮೇಲೆ ನನಗೂ ಕೂಡ ಹೇರ್ ಫಾಲ್ ಕಂಟ್ರೋಲ್ ಆಗಿದೆ, ಹಾಗೆ ಸ್ವಲ್ಪ ಹೇರ್ ಗ್ರೋತ್ ಕೂಡ ಆಗ್ತಾ ಇದೆ.
ನಾನು ಹೇಳಿದ ಪ್ರಾಡಕ್ಟ್ ಬಂದು Alps Goodness ಅವರ ರೋಸ್ಮೆರಿ ವಾಟರ್ ಸ್ಪ್ರೇ. ಇದಂತೂ ನನಗೆ ತುಂಬಾ ಒಂದು ಒಳ್ಳೆ ರಿಸಲ್ಟ್ನ ಕೊಡ್ತಾ ಇದೆ. ರೋಸ್ಮೆರಿ ಸ್ಪ್ರೇ ಏರ್ ಫಾಲ್ಗೆ, ಹೇರ್ ಗ್ರೋತ್ಗೆ ಡರ್ಮಾಟ್ ರೆಕಮೆಂಡ್ ಮಾಡಿರುವಂಥದ್ದು. ಜೊತೆಗೆ ಇದು self and silicone paraben free ಆಗಿರುತ್ತೆ, ಹಾಗೆ ಡರ್ಮಟಾಲಜಿ ಟೆಸ್ಟೆಡ್ ಕೂಡ. ಇನ್ನೊಂದೇನು ಅಂದರೆ ನಾವಿದನ್ನು ಯೂಸ್ ಮಾಡೋದ್ರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಇದು ತುಂಬಾ ಸೇಫ್ ಆಗಿರುತ್ತೆ. ಇನ್ನು ಇದನ್ನು ಯೂಸ್ ಮಾಡೋದು ಕೂಡ ತುಂಬಾ ಈಸಿ. ಈ ಥರ ಹೇರ್ನ ಪಾರ್ಟಿಷನ್ ಮಾಡಿಕೊಂಡು ನೀಟಾಗಿ ಸ್ಕಾಲ್ಪ್ಗೆ ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ಜಾಸ್ತಿ ಟೈಮ್ ಕೂಡ ತಗೊಳ್ಳಲ್ಲ, ಬೇಗನೆ ನಾವು ಹೇರ್ಗೆಲ್ಲ ಅಪ್ಲೈ ಮಾಡ್ಕೊಂಡು ಬಿಡ್ಬೋದು. ಹಾಗೆ ನನ್ನ ರಿಸಲ್ಟ್ನ ಕೂಡ ಇಲ್ಲಿ ತೋರಿಸ್ತಿದ್ದೀನಿ ನೋಡಿ. ಮೊದಲು ನನ್ನ ಹೇರ್ ಫಾಲ್ ಯಾವ ಥರ ಆಗ್ತಿತ್ತು, ಇವಾಗ ಎಷ್ಟು ಕಮ್ಮಿ ಆಗಿದೆ ಅಂತ.
ಇಷ್ಟೇ ಸಿಂಪಲ್ಲಾಗಿ ನಾವು ಹೇರ್ ಕೇರ್ನ ಮಾಡ್ಕೊಂಡು ಬಿಡ್ಬೋದು, ಸಮಯ ಕೂಡ ಜಾಸ್ತಿ ತಗೊಳ್ಳಲ್ಲ. ಇನ್ನೊಂದು ವಿಷಯ ಏನು ಅಂದರೆ, ಮಾರ್ಕೆಟಲ್ಲಿ ಸುಮಾರಷ್ಟು ಫೇಕ್ ಪ್ರಾಡಕ್ಟ್ಗಳು ಕೂಡ ಸಿಗ್ತಾ ಇದೆ. ಹಾಗಾಗಿ ನಾವು ಆದಷ್ಟು ಹುಷಾರಾಗಿ ಪ್ರಾಡಕ್ಟ್ನ ಬೈ ಮಾಡಬೇಕಾಗತ್ತೆ. ಒಂದು ಸಲ ಹೇರ್ ಫಾಲ್ ಶುರುವಾಯಿತು ಅಂತ ಅಂದರೆ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮಗೇನಾದರೂ ಈ ಪ್ರಾಡಕ್ಟ್ ಬೇಕು ಅನ್ನಂಗಿದ್ರೆ ಪರ್ಪಲ್ ಡಾಟ್ ಕಾಮಲ್ಲಿ ಬೈ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡಿ ಆಯಿತಾ. ಇನ್ನು ಇವಾಗ ಸ್ವಲ್ಪ ಶಾಪಿಂಗ್ ಹೋಗಬೇಕು, ನಾಡಿದ್ದು ಹಬ್ಬ ಅಲ್ವಾ, ಹಾಗಾಗಿ ಮಾಮೂಲಿಯಾಗಿ ಕಡಲೆಕಾಯಿ ಗೆಣಸು ಎಲ್ಲ ತರಬೇಕು. ಜೊತೆಗೆ ಮನೇಲಿ ಗ್ರಾಸರಿ ಕೂಡ ಖಾಲಿಯಾಗಿ ಹೋಗ್ಬಿಟ್ಟಿದೆ. ಏನಾದರೂ ಸ್ವೀಟ್ ಮಾಡೋಣ ಅಂದರೆ ಬೆಲ್ಲ ಇಲ್ಲ ಏನಿಲ್ಲ, ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಹೋಗಿ ತೊಗೊಂಡು ಬರೋಣ ಅಂತೇಳಿ ಹೊರಟಿದ್ದೀವಿ. ಇನ್ನು ನಾನು ನಮ್ಮ ಪಾಟ್ನ ತೋರಿಸ್ಬೇಕು ಇವತ್ತು, ಬನ್ನಿ. ಎಷ್ಟು ಹೂವು ಬಿಟ್ಟಿದೆ ಗೊತ್ತಾ ಇದರಲ್ಲಿ. ನಾನು ಲಾಸ್ಟ್ ಟೈಮ್ ಕೂಡ ಒಂದ್ಸಲ ತೋರಿಸಿದ್ದೆ, ಅವಾಗಿನ್ನ ಸ್ವಲ್ಪ ಹೂವು ಇತ್ತು ಆಯಿತಾ. ಈಗ ನೋಡಿ ಗಿಡ ತುಂಬ ಬರೀ ಹೂವನೇ ತುಂಬ್ಕೊಂಡ್ಬಿಟ್ಟಿದೆ. ಇವರು ಒಂದ್ಸಲ ಕಟ್ ಮಾಡಿದ್ರು, ಅದರಲ್ಲಿ ಹೂವು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಹಾಗಾಗಿ ಇಷ್ಟೊಂದು ಹೂವು ಬರ್ತಿದೆ ಅಂತ ಅನಿಸುತ್ತೆ. ಬೆಳಗ್ಗೆ ಎದ್ದು ಹೂವು ನೋಡಿದ್ರೆ ಫುಲ್ ಒಂಥರ ನನಗೆ ಖುಷಿ ಆಗುತ್ತೆ. ಇವತ್ತು ನೋಡೋದ್ನಲ್ಲ, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು. ಮಕ್ಳು ಆಟ ಆಡ್ತಾ ಇದ್ದಾರೆ, ಭಾನುವಾರ ಅಲ್ವಾ, ಹಂಗಾಗಿ ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಇದೆ. ಇನ್ನು ಈ ಕಡೆ ಅರವೆ ಸೊಪ್ಪನ್ನ ಹಾಕಿದ್ದೆ. ಮಾಮೂಲಿ ಯಾವಾಗಾದರೂ ತಗೊಂಡು ಸಾಂಬಾರು ಮಾಡೋಣ ಅಂದ್ಕೊಂಡೆ. ಇದರಲ್ಲಿ ಉಪ್ಸಾರು ಮಾಡೋದು ಚೆನ್ನಾಗಿರುತ್ತೆ, ಆದರೆ ಕೆಲಸದ ಬ್ಯುಸಿಲಿ ತಗೊಳ್ಳಿಕ್ಕೆ ಆಗಿಲ್ಲ. ಇದು ಹಿಂಗೆ ಒಣಗೋಗ್ಬಿಟ್ಟಿದೆ. ಇದು ಬೀಜ ಬರುತ್ತಾ ಇಲ್ವಾ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ನಾನು ಬೀಜಕ್ಕೆ ಅಂತಲೇ ಬಿಟ್ಬಿಟ್ಟೆ, ಇನ್ನೇನು ತಗೊಂಡಿಲ್ಲ ಅಲ್ವಾ, ಸೀಡ್ಸ್ ಬಂದರೆ ಅದನ್ನ ಎತ್ತಿಟ್ಕೊಳ್ಳೋಣ ಅಂತ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ, ತೆಗಿಬೋದು ಬೇಡವೋ
ತೆಗ್ದ್ಬಿಡ್ಬೇಕಷ್ಟೇ, ತೆಗ್ದ್ಬಿಟ್ಟು ಹೊಸದು ಹಾಕೋಣ.
ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಇದು ಸೀಡ್ಸ್ ಈಗಾಗಲೇ ಆಗಿರುತ್ತೆ, ತೆಕ್ಕೊಡಿ ಅಂದರೆ ತೆಕ್ಕೊಳ್ತೀನಿ, ಇಲ್ಲ ಬರಲ್ಲ ಅದು ಪಾಟಲ್ಲಿ, ಗಿಡನೇ ತೆಗೆದ್ಬಿಡಿ ಅಂದರೆ ಗಿಡನೇ ತೆಗೆದ್ಬಿಡ್ತೀನಿ. ಯಾರಾದ್ರೂ ಗಿಡ ಹಾಕಿರೋರು ಇರ್ತೀರಲ್ಲ, ಅವ್ರಿಗೆ ಗೊತ್ತಿದ್ರೆ ನಂಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ನೀವಾಗ ಹೊರಡ್ತೀವಿ, ಟೈಮ್ ಆಯಿತು, ಆಲೇ ನಾಲ್ಕು ಗಂಟೆ. ನಾವು ಬರೋ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೆ ಅನ್ನೋ ಗೊತ್ತಿಲ್ಲ. ನನಗೆ ಇವತ್ತು ಎನರ್ಜಿನೇ ಇಲ್ಲ, ಸಾಕಾಗಿ ಹೋಗ್ಬಿಟ್ಟಿದೆ. ಆದರೆ ನಾಳೆ ಒಂದೇ ದಿನ ಟೈಮ್ ಇರೋದು ಕೆಲಸ.
ಆ ಟ್ರಾಲಿ ಮೇಲೆ ಕುಂಡ್ರಸ್ಕೊಂತೀನಿ, ಏನೋ ತಳ್ಳೋದು, ನೀನು ಒಂದೊಂದೇ ಎತ್ಕೋ ಆಯ್ತಾ, ಏನು ತಲೆ ಕೆಡ್ಸ್ಕೊಂಬೇಡ.
ಹಾಂ, ಅಲ್ಲಿರೋರೆಲ್ಲ ನಮ್ಮನ್ನೇ ನೋಡ್ತಿರ್ತಾರೆ, ಯಾರಪ್ಪ ಇವರು ಅಂತ.
ಈ ನೋಡಿದ್ರೆ ನೋಡ್ತಾರೆ ಬಾ.
ಇನ್ನು ನಾಳೆ ಒಂದೇ ದಿನ ಅಲ್ವಾ ಇರೋದು, ಕೆಲಸ ಆಗಲ್ಲ, ಎಲ್ಲ ಇವತ್ತೇ ಮುಗಿಸ್ಕೊಂಡು ಬಿಡಬೇಕು. ಹೊರಡೋಣ ಬನ್ನಿ.
ನಾವೇನಾದರೂ ಈ ಥರ ಹೊರಗಡೆ ಹೋಗಬೇಕು ಅಂದ್ಕೊಂಡ್ರೆ ಸಾಧ್ಯ ಆದಷ್ಟು ಬೈಕಲ್ಲೇ ಹೋಗ್ತೀವಿ. ಏನಕ್ಕಂದರೆ ನಮ್ಮ ಕಾರ್ ತೆಗಿಯೋಕ್ಕೆ ಒಂದು ಇಪ್ಪತ್ತು ನಿಮಿಷ ಆಗೋಗ್ಬಿಡುತ್ತೆ. ಹಾಗಾಗಿ ನಾವು ಬೈಕ್ನೇ ಜಾಸ್ತಿ ಯೂಸ್ ಮಾಡ್ಕೊತೀವಿ. ನೀವೀಗ ನೋಡ್ತಿರ್ಬೋದು ನಮ್ಮ ಕಾರ್ನ ಎಲ್ಲಿ ನಿಲ್ಲಿಸಿದ್ದೀವಿ ಅಂತ ಹೇಳ್ಬಿಟ್ಟು. ಪಾರ್ಕಿಂಗ್ ಅಷ್ಟೊಂದು ಜಾಗ ಇಲ್ಲ ಇಲ್ಲಿ, ಸೈಡಲ್ಲಿ ಪಾರ್ಕ್ ಮಾಡ್ಕೊಳ್ಬೇಕು. ಅದಲ್ಲದೆ ಅಲ್ಲಿ ಸಿಮೆಂಟಲ್ಲಿ ಅಪ್ಪುನೇ ಹಾಕ್ಕೊಂಡು ನಿಲ್ಲಿಸಿರೋವಂಥದ್ದು.
ಸ್ವಲ್ಪ ಈ ಕಡೆ ನಿಲ್ಲಿಸಿದ್ರೆ ಸೇಫ್ ಅಂತೇಳಿ, ಎದುರುಗಡೆ ಆದರೆ ಸ್ವಲ್ಪ ಇಲ್ಲಿ ಎಲ್ಲ ಬಂದು ಎಲ್ಲಿ ಕಾರ್ ಡ್ಯಾಮೇಜ್ ಮಾಡಿಬಿಡ್ತವೋ ಅಂತವರು ಇಲ್ಲೇ ಪಕ್ಕದಲ್ಲೇ ಪಾರ್ಕ್ ಮಾಡ್ಕೊತಾರೆ. ಇನ್ನು ಮಾಮೂಲಿಯಾಗಿ ಡಿ ಮಾರ್ಟ್ಗೆ ಬಂದು ಗ್ರಾಸರೀಸ್ನೆಲ್ಲ ತಗೊಂಡು, ಹಬ್ಬ ಅಲ್ವಾ ನಿಮಗೆ ಗೊತ್ತಿರುತ್ತೆ, ಕಾಲಿಡ್ಲಿಕ್ಕೂ ಕೂಡ ಜಾಗ ಇರಲ್ಲ ಡಿ ಮಾರ್ಟಲ್ಲಿ, ಅಷ್ಟೊಂದು ಜನ ಇದ್ದರು. ಇನ್ನು ಗ್ರಾಸರೀಸ್ನೆಲ್ಲ ತಗೊಂಡು ಅದಾದಮೇಲೆ ಸ್ವಲ್ಪ ಕಬ್ಬು, ಕಡಲೆಕಾಯಿ ಇದನ್ನೆಲ್ಲ ತೊಗೊಂಡೋಗ್ಬಿಡೋಣ ಅಂತ ಹೇಳ್ಬಿಟ್ಟು ನೆಲಮಂಗ್ಲಕ್ಕೆ ಬಂದಿದ್ದೀವಿ. ಇಲ್ಲಿ ಯಾವಾಗಲೂ ಅಷ್ಟೇ ರೋಡ್ ಸೈಡಲ್ಲೆಲ್ಲ ಹಾಕ್ಕೊಂಡಿರ್ತಾರೆ, ಒಂಥರ ಸಂತೆ ಥರನೇ ಇರುತ್ತೆ. ಅದಲ್ಲದೆ ಒಂದೇ ಕಡೆ ಹೋಗಿ ತೊಗೊಳ್ಬೇಕು ಅನ್ನೋದು ಕೂಡ ಏನಿರಲ್ಲ, ಸುಮಾರು ಜನ ಇಟ್ಕೊಂಡಿರ್ತಾರಲ್ವ. ಇಲ್ಲಿ ನಮಗೇನಾದರೂ ಇಷ್ಟ ಆಗಿಲ್ಲ ಅಂದರೆ ಬೇರೆ ಕಡೆ ಹೋಗಿ ತೊಗೊಳ್ಬೋದು. ಹಾಗಾಗಿ ನಾನು ಜಾಸ್ತಿ ಈ ಥರ ಸಂತೆ ಈ ಥರದ್ರಲ್ಲೇ ತೊಗೊಳ್ಳಿಕ್ಕೆ ಇಷ್ಟಪಡ್ತೀನಿ. ಇನ್ನೆಲ್ಲನೂ ಕೂಡ ತೊಗೊಂಡು ಮನೆಗೆ ಬಂದು ನಾನು ರಾತ್ರಿ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಯಾಕಂದರೆ ಸ್ವಲ್ಪ ಲೇಟ್ ಆಯಿತು ಬರೋದು. ಅದಲ್ಲದೆ ಅರ್ಪಿತವ್ರ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬಂದುಬಿಟ್ಟು, ಹಾಗಾಗಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಮಾಮೂಲಿಯಾಗೆಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಒಂದು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು ಐದೂವರೆ ಆಗಿದೆ ಆಯಿತಾ. ಐದೂವರೆ ಆಗಿದ್ದರೂ ಕೂಡ ನನಗೆ ನಾಲ್ಕು ಗಂಟೆ ಏನೋ ಅನ್ನೋ ಥರ ಫೀಲ್ ಆಗ್ತಾಯಿದೆ, ಯಾಕಂದರೆ ಅಷ್ಟೊಂದು ಕತ್ತಲೆ ಇತ್ತು. ಇನ್ನು ಈ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ಳಿಕ್ಕೆ ಒಂದು ಅರ್ಧ ಸೌತೆಕಾಯಿ, ಒಂದು ಕಾಲು ಭಾಗ ಆ್ಯಪಲ್ಲು, ಪುದೀನ, ಸ್ವಲ್ಪ ಬೀಟ್ರೂಟು, ಹಾಗೆ ಒಂದು ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಇದು ಇಬ್ರಿಗಾಗತ್ತೆ. ಒಬ್ರಿಗೆ ಅಂದರೆ ಇನ್ನೂ ಸ್ವಲ್ಪ ನಾವು ಕಡಿಮೆ ತೊಗೊಳ್ಬೇಕಾಗತ್ತೆ, ಜಾಸ್ತಿ ತೊಗೊಂಡ್ಬಿಟ್ರೆ ಇದೇ ಒಂಥರ ಹೊಟ್ಟೆ ತುಂಬ್ದಂಗೆ ಅನಿಸ್ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ. ಮಾಮೂಲಿಯಾಗಿ ಎಲ್ಲನೂ ಕೂಡ ಗ್ರೈಂಡ್ ಮಾಡಿಕೊಂಡು ಕುಡಿಯೋದು ಅಷ್ಟೇ. ಇನ್ನು ಅದನ್ನೆಲ್ಲ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಆ ಪಾತ್ರೆಗಳನ್ನ ಯೂಸ್ ಮಾಡಿದ್ನಲ್ಲ ಅದನ್ನೆಲ್ಲ ತೊಳೆದ್ಬಿಟ್ಟು ಹಾಗೆ ಒರೆಸಿ ಎತ್ತಿಟ್ಕೊಳ್ತಾ ಇದ್ದೀನಿ. ಆಮೇಲೆ ಸುಮ್ಮನೆ ಅದು ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು. ನೀವೀಗ ನೋಡ್ತಿದ್ದೀರಲ್ಲ ಎಷ್ಟು ಕತ್ತಲೆ ಇದೆ ಅಲ್ವಾ. ಈ ಥರ ಕತ್ತಲೆ ಇರೋ ಸಮಯದಲ್ಲಿ ನನಗೆ ಇಲ್ಲಿ ನಿಂತ್ಕೊಳ್ಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ. ಬೆಳಗಿರೋ ಸಮಯದಲ್ಲಿ ಅಷ್ಟೊಂದೇನು ಇಷ್ಟ ಆಗಲ್ಲ, ಆದರೆ ಈ ಥರ ಬೆಳಗಿನ ಜಾವ ನಿಂತ್ಕೊಳ್ಳೋದು ಅಂದರೆ ಒಂಥರ ಮನಸ್ಸಿಗೆ ಖುಷಿ ಆಗುತ್ತೆ. ಇನ್ನು ಜ್ಯೂಸ್ನೆಲ್ಲ ಕುಡಿದ್ಬಿಟ್ಟು ಇವಾಗ ತಿಂಡಿ ಕೆಲಸನ ಶುರು ಮಾಡ್ಕೊತಾ ಇದ್ದೀನಿ. ಇವತ್ತಿನ ತಿಂಡಿ ಸ್ವಲ್ಪ ಸಿಂಪಲ್ಲಾಗಿ ಬೇಗ ಆಗೋ ಥರನೇ ಮಾಡ್ಕೊತಾ ಇದ್ದೀನಿ, ಒಂಚೂರು ಬೇರೆ ಕೆಲಸ ಇತ್ತು ಹಾಗಾಗಿ. ಅದಲ್ಲದೆ ರಾತ್ರಿ ನಾನೇನು ಪ್ಲ್ಯಾನ್ ಕೂಡ ಮಾಡ್ಕೊಂಡಿರಲಿಲ್ಲ. ಸಾಮಾನ್ಯವಾಗಿ ಬೆಳಗ್ಗೆ ಏನು ತಿಂಡಿ ಮಾಡಬೇಕು ಅಂತ ರಾತ್ರಿಯೇ ಪ್ಲ್ಯಾನ್ ಮಾಡ್ಕೊಂಡು ಮಲಗಿಬಿಡ್ತೀನಿ. ನಿನ್ನೆ ಬಂದಿದ್ದು ಲೇಟಲ್ಲ, ಹಾಗಾಗಿ ಏನೂ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಇವಾಗ ಪಾಲಕ್ ಕಿಚಡಿ ಮಾಡಿಬಿಡೋಣ ಅಂದ್ಕೊಂಡೆ, ಅದು ಸ್ವಲ್ಪ ಬೇಗ ಆಗುತ್ತೆ ಅಂತೇಳಿ. ಇನ್ನು ಸ್ಟೀಮ್ ಮಾಡೋ ಪಾತ್ರೆಗೇ ಕೆಳಗಡೆ ಪಾಲಕ್ ಸೊಪ್ಪು ಹಾಕ್ಬಿಟ್ಟು ಮೇಲ್ಗಡೆ ಬೀನ್ಸ್ನು ಕೂಡ ಇಟ್ಟು ಸ್ಟೀಮ್ ಮಾಡ್ಕೊತಾ ಇದ್ದೀನಿ. ಎರಡೂ ಕೂಡ ಒಂದೇ ಸಲ ಕೆಲಸ ಆಗೋಗ್ಬಿಡತ್ತೆ ಅಂತ. ಇನ್ನು ಆ ಕಡೆ ಬಂದು ಹುಳ್ಳಿಕಾಳನ್ನ ಬೇಯಲಿಕ್ಕಿಟ್ಟಿದ್ದೆ. ಇವತ್ತು ಹುಳ್ಳಿಕಾಳು ಪಲ್ಯ, ಬೀನ್ಸ್ ಪಲ್ಯ ಜೊತೆಗೆ ಕಿಚಡಿ ಮಾಡ್ತಾಯಿದ್ದೀನಿ. ಕಿಚಡಿ ಮಾಡ್ಕೊಳ್ಳಿಕ್ಕೆ ಒಂದು ಬೌಲ್ಗೆ ನಾನು ಒಂದು ಕಪ್ ಹೆಸರುಬೇಳೆ, ಒಂದು ಕಪ್ ತೊಗರಿಬೇಳೆ, ಒಂದೂವರೆ ಕಪ್ ಆಗುವಷ್ಟು ನವಣೆನ ಸೇರಿಸ್ಕೊತಾ ಇದ್ದೀನಿ. ಇಷ್ಟನ್ನು ಕೂಡ ನಾನು ನೀಟಾಗಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಒಂದು ನಾಲ್ಕು ವಿಷಲ್ನ ತೆಗೆಸ್ತೀನಿ. ನವಣೆನ ರಾತ್ರಿಯೇ ನೆನೆಸಿಡಬೇಕು,
ನಾನು ರಾತ್ರಿ ಲೇಟ್ ಆಯಿತು ಅನ್ನಲ್ಲ, ಹಾಗಾಗಿ ನೆನೆಸಿಟ್ಟಿರಲಿಲ್ಲ. ಆದಷ್ಟು ನೆನೆಸ್ಬಿಟ್ಟೆ ಮಾಡ್ಕೊಳ್ಳಿ. ಇನ್ನು ನೀರು ಬಂದು ಏಳು ಕಪ್ ಹಾಕ್ತಾಯಿದ್ದೀನಿ. ಅಂದರೆ ನವಣೆ ಬೇಳೆ ಎಲ್ಲ ಸೇರಿ ಮೂರುವರೆ ಕಪ್ ಆಗಿರೋದ್ರಿಂದ ನೀರನ್ನ ಏಳು ಕಪ್ ಹಾಕ್ತಾಯಿದ್ದೀನಿ. ಸರಿ ಹೋಗುತ್ತೆ, ನೀಟಾಗಿ ಬೇಯ್ಕೊಳುತ್ತೆ ಅಂತ. ಇವಾಗ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿ ಅದನ್ನು ವಿಷಲ್ ಬರಲಿ ಅಂತೇಳಿ ಸೈಡಲ್ಲಿ ಇಟ್ಬಿಟ್ಟೆ. ಅದು ಬರೋ ಅಷ್ಟರಲ್ಲಿ ಈ ಕಡೆ ಪಲ್ಯಗಳನ್ನೆಲ್ಲ ರೆಡಿ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಒಂದೇ ಸಲ ಬೀನ್ಸ್ ಪಲ್ಯ ಮತ್ತು ಹುಳ್ಳಿಕಾಳು ಪಲ್ಯನ ಮಾಡ್ತಾಯಿದ್ದೀನಿ. ನನಗೆ ಮೊಳಕೆ ಹುಳ್ಳಿಕಾಳು ಪಲ್ಯ ತುಂಬ ಇಷ್ಟ ಆಗುತ್ತೆ. ಹಿಂಗೆ ಮಾಮೂಲಿಯಾಗಿ ಹುಳ್ಳಿಕಾಳು ಪಲ್ಯ ಮಾಡಿದ್ರೆ ಅಷ್ಟೊಂದು ಇಷ್ಟ ಆಗಲ್ಲ. ಇವತ್ತು ನನಗೆ ಬೇರೆ ಆಪ್ಷನ್ ಇರಲಿಲ್ಲ, ಯಾಕಂದರೆ ಯಾವ ಕಾಳನ್ನೂ ಕೂಡ ನಾನು ನೆನೆಸಿರಲಿಲ್ಲ, ಇನ್ನು ಮೊಳಕೆ ಕಟ್ಟಿರೋ ಕಾಳುಗಳು ಕೂಡ ಇರಲಿಲ್ಲ. ಹಾಗಾಗಿ ಇದನ್ನೇ ಮಾಡ್ಕೊಳ್ತಾ ಇದ್ದೀನಿ. ಕಾಳು ಪಲ್ಯಗೆ ನಾನು ಕಾಯೇನೂ ಹಾಕಲಿಲ್ಲ, ಬರೀ ಈರುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಮಸಾಲೆ ಪೌಡರ್ಗಳನ್ನ ಹಾಕಿದೆ. ಇನ್ನು ಬೀನ್ಸ್ ಪಲ್ಯಗೆ ಕಾಯಿನ ಸೇರಿಸಿದ್ದೀನಿ. ಎರಡಕ್ಕೂ ಕಾಯಿ ಹಾಕ್ಬಿಟ್ರೆ ಒಂಥರ ಆಗೋಗ್ಬಿಡುತ್ತೆ, ಬೆಳ ಬೆಳಗ್ಗೆ ಅಷ್ಟೊಂದು ಕಾಯಿ ತಿನ್ನೋದು ಒಳ್ಳೆಯದಲ್ಲ. ಹಾಗಾಗಿ ಅದಕ್ಕೆ ಒಂದಕ್ಕೆ ಹಾಕ್ಕೊಂಡ್ರೆ ಒಂದಕ್ಕೆ ಹಾಕಿಲ್ಲ ಅಂದರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಒಂದಕ್ಕೆ ಹಾಕ್ದೆ, ಇನ್ನೊಂದಕ್ಕೆ ಹಾಕಿಲ್ಲ. ಇನ್ನು ಪಲ್ಯ ಕೂಡ ರೆಡಿ ಆಯಿತು. ರೆಡಿ ಆಗ್ತಿದ್ದಂಗೆ ನಾನೆಲ್ಲನೂ ಕೂಡ ಒಂದು ಬೌಲ್ಗೆ ಹಾಕಿ ಎತ್ತಿಟ್ಬಿಟ್ಟು ಆ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಬಿಡ್ತೀನಿ. ಸ್ವಲ್ಪ ಲೇಟಾಗಿ ತೊಳ್ಕೊತೀನಿ ಅಂದರೆ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇನ್ನು ಪಾಲಕ್ ಸೊಪ್ಪನ್ನು ಕೂಡ ಇಲ್ಲಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಕಡಾಯಿಗೆ ನಾನು ಸ್ವಲ್ಪ ಎಣ್ಣೆ, ಆ ಸಾಸಿವೆ, ಒಂದೆರಡು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಇದ್ರ ಜೊತೆಗೆ ಹಿಂಗು, ಹಾಗೆ ಅರ್ಧ ಇಂಚಷ್ಟು ಶುಂಠಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಹಾಗೆ ಒಂದು ನಾಲ್ಕು ಇಲುಕ್ಲು ಬೆಳ್ಳುಳ್ಳಿ ಕೂಡ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಕರ್ಬೇವಿನ ಸೊಪ್ಪು ಒಂದು ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಇಷ್ಟನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಒಂಚೂರು ಹುರ್ಕೊಬೇಕು, ಜಾಸ್ತಿ ಹೊತ್ತು ಹುರ್ಕೋಬಾರ್ದು, ಖಾರದ ಪುಡಿ ಕಪ್ಪಗಾಗ್ಬಿಡುತ್ತೆ. ಅದಾದಮೇಲೆ ಒಂದೇ ಒಂದು ಈರುಳ್ಳಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಈರುಳ್ಳಿನೂ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡಿಕೊಂಡು ಅದೊಂದು ಚೂರು ಈ ಥರ ಟ್ರಾನ್ಸ್ಪರೆಂಟ್ ಆಯಿತು ಅಂತ ಅಂದಮೇಲೆ ಅದಕ್ಕೆ ನಾನು ಒಂದು ಅರ್ಧ ಕಪ್ ಆಗೋವಷ್ಟು ಹಸಿ ಬಟಾಣಿನ ಸೇರಿಸ್ಕೊತಾ ಇದ್ದೀನಿ. ಹಸಿ ಬಟಾಣಿ, ತರಕಾರಿ ಅಥವಾ ಯಾವುದಾದ್ರೂ ಹಸಿ ಕಾಳುಗಳಿದ್ರೆ ಕಾಳುಗಳನ್ನೂ ಕೂಡ ಸೇರಿಸ್ಕೊಳ್ಬೋದು, ತುಂಬ ಚೆನ್ನಾಗಾಗತ್ತೆ ಕಿಚಡಿ. ಇದ್ರ ಜೊತೆಗೆ ಇವಾಗ ಒಂದು ಟೊಮೊಟೊನೂ ಕೂಡ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಬಟಾಣಿನೆಲ್ಲ ಚೆನ್ನಾಗಿ ಹುರ್ಕೊಳ್ಬೇಕು ಒಂದು ಎರಡರಿಂದ ಮೂರು ನಿಮಿಷ. ಅದಾದಮೇಲೆ ಟೊಮೊಟೊ ಸೇರಿಸ್ಕೊಂಡು ಮತ್ತೆ ಟೊಮೊಟೊನ ಒಂದು ಎರಡರಿಂದ ಮೂರು ನಿಮಿಷ ಹುರ್ಕೊಳ್ಬೇಕು. ಟೊಮೊಟೊ ಎಲ್ಲ ಸಾಫ್ಟ್ ಆಯಿತು ಅಂದಮೇಲೆ ಇದಕ್ಕೆ ಮಸಾಲೆ ಪೌಡರ್ನ ಸೇರಿಸ್ಬೇಕು. ಅಂದರೆ ಒಂದು ಟೀ ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿನ ಸೇರಿಸಿದ್ದೀನಿ. ಬೇಕಿದ್ದರೆ ಅಚ್ಕಾರದ ಪುಡಿ ಕೂಡ ಹಾಕೊಳ್ಬೋದು. ನಾನು ಆಗಲೇ ಹಾಕಿದ್ನಲ್ಲ, ಹಾಗಾಗಿ ಇನ್ನೊಂದು ಸಲ ಸೇರಿಸಲಿಲ್ಲ. ಇವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಬಿಟ್ಟು ರುಬ್ಬಿಟ್ಕೊಂಡಿರೋ ಪಾಲಕ್ ಪ್ಯೂರಿನ ಇದಕ್ಕೆ ಸೇರಿಸ್ಕೊಂಡು ಮತ್ತೆ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಬೇಕಾಗತ್ತೆ, ಅಂದರೆ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾವು ಬೇಯಿಸಿಟ್ಕೊಂಡಿದ್ದು ನೋಡಿ ನವಣೆ ಮತ್ತು ಹೆಸರು ಬೇಳೆ ಎಲ್ಲನೂ ಇದಕ್ಕೆ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಾವು ಸಾಫ್ಟಾಗಿ ಬೇಯಿಸ್ಕೊಳ್ಬೇಕು. ಈ ಕಿಚಡಿಗೆಲ್ಲ ಸಾಫ್ಟಾಗಿ ಬೆಂದಿದ್ರೇ ಚೆಂದ, ತಿನ್ನಲಿಕ್ಕೆ ತುಂಬ ಇಷ್ಟ ಆಗುತ್ತೆ. ಇನ್ನು ಸ್ವಲ್ಪ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಕಿದ್ದರೆ ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ಮತ್ತೆ ಒಂದೆರಡು ನಿಮಿಷ ಕುದಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ನೀರು ಸೇರಿಸಿದ್ನಲ್ವ, ಹಾಗಾಗಿ ಇನ್ನೊಂದು ಎರಡು ನಿಮಿಷ ಕುದಿಸ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಕೊನೆಯದಾಗಿ ಒಗ್ಗರಣೆ ಹಾಕ್ಕೊಳ್ಬೇಕಾಗತ್ತೆ. ಒಗ್ಗರಣೆಗೆ ಏನಿಲ್ಲ, ಒಂದೇ ಒಂದು ಅರ್ಧ ಸ್ಪೂನ್ ಆಗೋವಷ್ಟು ಎಣ್ಣೆ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದೆರಡರಿಂದ ಮೂರು ಇಲುಕ್ಲು ಬೆಳ್ಳುಳ್ಳಿ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಜೊತೆಗೆ ಕಲ್ಲರ್ಗೆ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನು ಕೂಡ ಸೇರಿಸ್ಕೊಂಡು ಈ ಕಿಚಡಿನ ನಾವು ರೆಡಿ ಮಾಡಿಟ್ಕೊಂಡಿದ್ವಲ್ಲ ಅದ್ರ ಮೇಲೆ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಮಾಡಿಕೊಂಡ್ರೆ ಪಾಲಕ್ ಕಿಚಡಿ ರೆಡಿಯಾಗೋಗ್ಬಿಡುತ್ತೆ. ಇದನ್ನು ಬೆಳಗಿನ ಬ್ರೇಕ್ಫಾಸ್ಟ್ಗೆ, ರಾತ್ರಿ ಡಿನ್ನರ್ಗೆ ಹೆಂಗೆ ಬೇಕಾದರೂ ಮಾಡ್ಕೊಳ್ಬೋದು. ತುಂಬಾ ರುಚಿಯಾಗಿರುತ್ತೆ, ಟ್ರೈ ಮಾಡಿ ನೋಡಿ.
ಅಡುಗೆ ಕೆಲಸ ಎಲ್ಲ ಮುಗೀತು. ಕಿಚಡಿ ಮಾಡಿದೆ ಅಲ್ವಾ ಇವತ್ತು, ಹಾಗಾಗಿ ಸ್ವಲ್ಪ ಬೇಗನೆ ಆಗೋಯಿತು. ಇನ್ನು ಟೈಮು ಏಳುವರೆ ಅಷ್ಟೇ. ಇಷ್ಟರಲ್ಲೇ ಅಡುಗೆ ಕೆಲಸ ಮುಗಿಸಿ ಕಿಚನ್ನು ಕೂಡ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇನ್ನೆನ್ನೆ ನಾವು ಡಿ ಮಾರ್ಟ್ಗೆ ಹೋಗಿದ್ವಲ್ಲ, ಗ್ರಾಸರೀಸ್ನೆಲ್ಲ ತೊಗೊಂಡು ಬಂದು ಹಿಂಗೆ ಇಟ್ಬಿಟ್ಟಿದ್ದೀನಿ, ಯಾವುದನ್ನು ಕೂಡ ಎತ್ತಿಟ್ಕೊಂಡಿಲ್ಲ. ಬರೋದೇ ಲೇಟ್ ಆಗಿಬಿಡ್ತು. ಅಲ್ಲಿಂದ ಬಂದು ಅರ್ಪಿತಾ ಅವ್ರ ಮನೆಗೆ ಹೋಗಿದ್ದು, ಅಲ್ಲೇ ಊಟ ಮಾಡ್ಕೊಂಡು ಬಂದು ಬರೋದೇ ಲೇಟ್ ಆಯ್ತಲ್ಲ, ಹಾಗಾಗಿ ಇನ್ನು ಎತ್ತಿಡ್ಲಿಕ್ಕೆ ಹೋಗಲಿಲ್ಲ. ಗೆಣಸು, ಕಡಲೆಕಾಯಿ, ಅವರೆಕಾಯಿನೆಲ್ಲ ತೊಗೊಂಡು ಬಂದಿದ್ನಲ್ಲ, ಅವನ್ನ ಮಾತ್ರ ಈ ಥರ ಆರಾಕ್ಬಿಟ್ಟು ಮಲ್ಕೊಂಡಿದ್ದು. ಏನಕಂದರೆ ಈ ಅವರೆಕಾಯಿ ಎಲ್ಲ ಕವರಲ್ಲೇ ಇಟ್ಬಿಟ್ರೆ ಒಂಥರ ನೀರು ಬಿಟ್ಕೊಂಡಂಗೆ ಆಗ್ಬಿಡುತ್ತೆ. ನಮ್ಮ ಕಡೆ ಬೆವ್ಯುತ್ತೆ ಅಂತೀವಿ, ಹಂಗಾಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಈ ಕಾಯೆಲ್ಲ ಬೇಯಿಸ್ಬೇಕಾದ್ರೆ ಸ್ವಲ್ಪ ಫ್ರೆಶ್ ಆಗಿ ಚೆನ್ನಾಗಿದ್ರೇ ಚಂದ, ಇಲ್ಲ ಅಂದರೆ ಏನೋ ಒಂಥರ ಅನಿಸುತ್ತೆ. ಹಾಗಾಗಿ ಹಿಂಗೆ ತಟ್ಟೆಗೆಲ್ಲ ತೆಗೆದಿಟ್ಬಿಟ್ಟೆ, ಮಲ್ಕೊಂಡೆ. ಇನ್ನು ಕಬ್ಬನ್ನು ತೊಗೊಂಡು ಬಂದಿದ್ದೀವಿ ನಾವು. ಪ್ರತಿ ವರ್ಷ ಒಂದು ಅರ್ಧ ಒಂದು ಅಷ್ಟೇ ನಮ್ಮ ಮನೆಗೆ ಕಬ್ಬು ಸಿಗ್ತಾ ಇದ್ದಿದ್ದು, ಯಾರಾದರೂ ಕೊಟ್ಟಿರೋದ್ರಲ್ಲೇ ತಿನ್ಕೊಂಡು ಬಿಡ್ತಿದ್ದು. ಈ ಸಲ ಯಾಕೋ ನಂಗೆ ಕಬ್ಬು ತಿನ್ಬೇಕಂತ ಅನ್ನಿಸ್ತು, ಹಾಗಾಗಿ ಎರಡಲ್ವ ತಗೊಂಡಿದ್ದು ನಾವು,
ಹ್ಞೂ ಜೋಡಿ
ಜೋಡಿ ತಗೊಂಡು. ನಂಗೆ ಈ ಕಬ್ಬಿಗಿಂತ ನಮ್ಮ ಕಡೆ ಸಿಗುತ್ತೆ ನೋಡಿ ಹಾಂ,
ರೆಡ್, ಅದು ಅಗ್ಗೆ ಕಾಲ ಗಟ್ಟಿ ಇರ್ತದೆ, ಆಮೇಲೆ
ಗಟ್ಟಿ ಇರುತ್ತೆ, ಆದರೆ ತುಂಬ ಸ್ವೀಟ್ ಇರುತ್ತೆ, ಚೆನ್ನಾಗಿರುತ್ತೆ. ಇದಕ್ಕಿಂತ ಅದು ಸೂಪರಾಗಿರುತ್ತೆ. ಇನ್ನು ಕೊ ಎಳ್ಳು ಬೆಲ್ಲ ಎಲ್ಲ ನಾನು ರೆಡಿ ಮಾಡಬೇಕು, ಸಂಜೆ ಮಾಡ್ತೀನಿ. ನಾವೇನು ಜಾಸ್ತಿ ಕ್ವಾಂಟಿಟಿಲೆಲ್ಲ ಮಾಡಲ್ಲ, ಸ್ವಲ್ಪ ಕ್ವಾಂಟಿಟಿಲಲ್ವಾ, ಹಂಗಾಗಿ ಸಂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬರುವಾಗ ಒಂದು ಅಂಗಡಿಲಿ ತೊಗೊಂಡು ಬಂದು. ಈ ಸಲ ಡಿ ಮಾರ್ಟಲ್ಲಿ ಸಂಕ್ರಾಂತಿಗೆ ಅಂದ್ಬಿಟ್ಟು ಈ ಬೆಲ್ಲದಚ್ಚು ಮತ್ತು ಜೀರಿಗೆ ಪಪ್ಪದೆಲ್ಲ ಬರುತ್ತಲ್ಲ, ಅದೆಲ್ಲ ಏನೂ ಇರಲಿಲ್ಲ, ಮಾಮೂಲಿ ಗ್ರಾಸರೀಸ್ ಅಷ್ಟೇ ಇದ್ದಿದ್ದು. ಹಂಗಾಗಿ ಬರುವಾಗ ತೊಗೊಂಡು ಬಂದು ನೀವನ್ನೆಲ್ಲ ಜೋಡಿಸಿಟ್ಬಿಡ್ತೀನಿ, ಅಷ್ಟರಲ್ಲಿ ಟೈಮ್ ಕೂಡ ಆಗುತ್ತೆ. ಅದಾದಮೇಲೆ ಸ್ಮೂದಿ ಮಾಡ್ಕೊತೀನಿ.
ಗ್ರಾಸರೀಸ್ನೆಲ್ಲ ನಾನು ತಂದ ತಕ್ಷಣ ಬಾಕ್ಸ್ಗೆ ಹಾಕಿ ಎತ್ತಿಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಮನೇಲಿ ಕಂಪ್ಲೀಟಾಗಿ ಯಾವುದು ಕೂಡ ಖಾಲಿ ಆಗಿರಲ್ಲ, ಇನ್ನೂ ಸ್ವಲ್ಪ ಇದ್ದಂಗೆ ಹೋಗಿ ತೊಗೊಂಡು ಬರ್ತೀವಲ್ವ. ಹಾಗಾಗಿ ನಾನೆಲ್ಲನೂ ಈ ಥರ ಬಾಕ್ಸ್ಗೆ ಹಾಕಿ ಎತ್ತಿಟ್ಬಿಡ್ತೀನಿ. ಒಂದಿನ ನೀಟಾಗಿ ಬಾಕ್ಸ್ಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನೆಲ್ಲ ಡ್ರೈ ಮಾಡಿಬಿಟ್ಟು ಅದಾದಮೇಲೆ ಎಲ್ಲನೂ ಕೂಡ ಅದಕ್ಕೆ ಫಿಲ್ ಮಾಡಿ ಎತ್ತಿಟ್ಕೊತೀನಿ. ಈಗ ನೋಡ್ತಾ ಇದ್ದೀನಿ ಯಾವ್ಯಾವುದ್ರಲ್ಲಿ ಎಷ್ಟೆಷ್ಟಿದೆ ಕ್ವಾಂಟಿಟಿ, ಯಾವಾಗ ಖಾಲಿ ಆಗುತ್ತೆ ಅಂತ. ಯಾವಾಗ ಖಾಲಿ ಆಗುತ್ತೋ ಆವಾಗಲೇ ಅದನ್ನು ತೊಳೆದುಬಿಟ್ಟು ಇಟ್ಬಿಟ್ಟು ಶಾಪ್ಗೆ ಹೋದರೆ ಬರೋ ಅಷ್ಟರಲ್ಲಿ ಸ್ವಲ್ಪ ಡ್ರೈ ಆಗಿರುತ್ತೆ. ಸಂಜೆ ಬಂದು ಫಿಲ್ ಮಾಡಿ ಎತ್ತಿಟ್ಕೊಂಡ್ರೆ ಕೆಲಸ ಮುಗೀತು ಅಂತ. ಇನ್ನಿವಾಗ ಗ್ರಾಸರೀಸ್ನೆಲ್ಲ ಜೋಡಿಸ್ಕೊಂಡಿದ್ದಾಯಿತು. ಇನ್ನು ಕಡಲೆಕಾಯಿ, ಗೆಣಸು ಅದನ್ನೆಲ್ಲ ಹಂಗೆ ಸೈಡಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಎತ್ತಿಟ್ಟಿದ್ದೀನಿ. ಇನ್ನು ಅಪ್ಪುಗೂ ಕೂಡ ತಿಂಡಿ ಹಾಕ್ಕೊಡ್ತಾ ಇದ್ದೀನಿ.
ಸ್ವಲ್ಪ ಈ ಬೌಲ್ಗಳಲ್ಲಿ ಇಟ್ಟಿದ್ರಿಂದ ನೋಡಿ ಕಿಚನಲ್ಲಿ ಸ್ವಲ್ಪ ಪಾತ್ರೆಗಳು ಕಡಿಮೆ ಕಾಣಿಸ್ತಾ ಇದೆ. ಎಲ್ಲ ಪಾತ್ರೆಗಳೆಲ್ಲ ಇಟ್ಟಿದ್ರೆ ಕಿಚನ್ ತುಂಬ ಬರೀ ಪಾತ್ರೆನೇ ಆಗಿರೋದು, ಮಧ್ಯಾಹ್ನ ಕ್ಲೀನ್ ಮಾಡೋದು ಕೂಡ ಕಷ್ಟ ಆಗ್ತಿತ್ತು. ಇನ್ನು ಅಪ್ಪು ಕೇಳ್ತಾ ಇದ್ದೆ ಚೆನ್ನಾಗಿದೆಯಾ ಏನು ಅಂತ. ಅವರು ಚೆನ್ನಾಗಿದೆ, ಸ್ವಲ್ಪ ಬಿಸಿಬೇಳೆ ಬಾತ್ ಮಾಡಿರೋ ಥರ ಅನ್ನಿಸ್ತಾ ಇದೆ ನನಗೆ ಅಂತ ಹೇಳ್ತಾಯಿದ್ರು. ಪಾಲಕ್ ಸೊಪ್ಪು ಸ್ವಲ್ಪ ಹಾಕಿದ್ದೆ ನಾನು, ಹಾಗಾಗಿ ಪಾಲಕ್ ಸೊಪ್ಪಿಂದ ಅಷ್ಟೊಂದು ಫ್ಲೇವರ್ ಬರ್ತಾ ಇಲ್ಲ ಅಂತಿದ್ರು. ಇನ್ನು ನನಗೆ ಸ್ಮೂದಿ ಮಾಡ್ಕೊತಾ ಇದ್ದೀನಿ. ಒಂದು ಬಾಳೆಹಣ್ಣು, ಒಂದು ಅರ್ಧ ಆ್ಯಪಲ್ಲು, ಹಾಗೆ ಒಂದು ಆರು ಬಾದಾಮಿ, ಒಂದು ಮೂರು ದ್ರಾಕ್ಷಿ, ಎರಡು ಅಂಜೂರ, ಜೊತೆಗೆ ಗೋಡಂಬಿನೂ ಕೂಡ ತೊಗೊಂಡಿದ್ದೀನಿ. ಇದನ್ನೆಲ್ಲ ನೆನೆಸಿಟ್ಕೊಂಡಿದ್ದೆ. ಅಂದರೆ ಬಾದಾಮಿ, ಅಂಜೂರ, ಗೋಡಂಬಿನೆಲ್ಲ ರಾತ್ರಿಯೇ ನೆನೆಸಿಟ್ಟಿದ್ದೆ. ಇದಕ್ಕೆ ಇವಾಗ ನೀರು ಹಾಕ್ಬಿಟ್ಟು ಗ್ರೈಂಡ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ಗ್ಲಾಸ್ಗೆ ಹಾಕಿಲ್ಲ, ಬೌಲ್ಗೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಬೇರೆ ಥರ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಅದ್ರ ಮೇಲೆ ನಾನು ಆ ಡ್ರೈ ಗ್ರೇಪ್ಸು, ಪಂಪ್ಕಿನ್ ಸೀಡ್ಸು, ಪಿಸ್ತಾ ಹಾಗೆ ಬಾಳೆಹಣ್ಣ ಕಟ್ ಮಾಡಿ ಹಾಕಿದ್ದೀನಿ. ಈ ಥರ ಹಾಕ್ಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ, ಕುಡಿಲೂಬೋದು ತಿನ್ಲೂಬೋದು ಅನ್ನೋ ಥರ. ಜೊತೆಗೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡಿದ್ದೀನಿ. ಬಾಳೆಹಣ್ಣು ಹಾಕಿರೋದ್ರಿಂದ ಅವಶ್ಯಕತೆ ಇಲ್ಲ, ನನಗೆ ಸ್ವಲ್ಪ ಸ್ವೀಟ್ ಬೇಕು ಅನ್ನಿಸ್ತು, ಹಾಗಾಗಿ ಹಾಕ್ಕೊಂಡೆ. ಇನ್ನು ಸುಮಾರು ದಿನದಿಂದ ಒಂದು ಕ್ಲಾಕ್ ಬೇಕು ಅಂತ ಹೇಳಿ ಹುಡುಕ್ತಿದ್ದೆ ಅಲ್ವಾ, ಅದು ಫೈನಲಿ ನಮಗೆ ಸಿಕ್ಕಿದೆ. ನಾನು ಎಲ್ಲೆಲ್ಲೋ ಹುಡುಕಿದ್ದೆ ಈ ಕ್ಲಾಕ್ನ, ಒಂದು ಐದಾರು ಕಡೆ ಹೋಗಿದ್ದು ಅನ್ಕೋತೀನಲ್ವಾ ಅಪ್ಪು?
ಹ್ಞೂ.
ಮಲ್ಲೇಶ್ವರಮ್ಮು, ಚಿಕ್ಕಪೇಟೆ, ಮತ್ತು ಎಲ್ಲಿ ಇದು ಕ್ಲಾಕ್ ಶಾಪ್ ಇರುತ್ತೆ ಅಥವಾ ಎಕ್ಸಿಬಿಷನ್ ಇರುತ್ತೆ ಅಲ್ಲೆಲ್ಲ ಹೋಗಿ ಹುಡುಕಿದ್ದೀವಿ, ಈ ಥರ ಸಿಗುತ್ತಾ ಅಂತ ಹೇಳ್ಬಿಟ್ಟು ಸಿಕ್ಕಿರಲಿಲ್ಲ. ಕೊನೆಗೆ ಇನ್ನೇನು ಮಾಡೋದು ಅಂತೇಳಿ ಆನ್ಲೈನಲ್ಲಿ ಚೆಕ್ ಮಾಡಿದಾಗ ಇದು ಸಿಕ್ತು. ಇವರು ಮೊದಲೇ ಹೇಳಿದರು ಆನ್ಲೈನಲ್ಲೇ ನೋಡು, ಕ್ವಾಲಿಟಿ ಅಲ್ಲೂ ಚೆನ್ನಾಗಿರುತ್ತೆ, ಸ್ವಲ್ಪ ಈಚೆ ಕಡೆಗಿಂತ ಜಾಸ್ತಿ ಇರುತ್ತೆ, ತಗೋ ಏನಾಗಲ್ಲ ಅಂತ. ನಾನು ಸ್ವಲ್ಪ ಉಳ್ಸೋಣ ಅಂದ್ಬಿಟ್ಟು ಅಲ್ಲೆಲ್ಲ ಸುತ್ಕೊಂಡು ಬಂದು ಕೊನೆಗೂ ಸಿಗಲಿಲ್ಲ ನನಗೆ. ಇವಾಗ ಇನ್ನೇನು ಮಾಡೋಕ್ಕಾಗಲ್ಲ, ಸ್ವಲ್ಪ ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ ಅಂತೇಳಿ ಆನ್ಲೈನಲ್ಲೇ ನೋಡ್ಬಿಟ್ಟು ತೊಗೊಂಡಿರೋದು. ನನಗೆ ಇಲ್ಲಿ ಖಾಲಿ ವಾಲ್ ಇತ್ತಲ್ಲ, ಇದಕ್ಕೆ ಇದೇ ಥರ ಆಗಬೇಕು ಅಂತೇಳಿ ಈ ಮನೆಗೆ ಬಂದಾಗಿಂದನೂ ಜಾಸ್ತಿ ಆಸೆ ಇತ್ತು. ಹಾಗಾಗಿ ಕೊನೆಗೂ ಕೂಡ ಅದನ್ನೇ ಹಾಕಿದ್ದೀನಿ. ಹಾಗೆ ಇದು ಮೆಟಲ್ಲು, ಮೆಟಲ್ ಮತ್ತು ಕ್ವಾಲಿಟಿ ಚೆನ್ನಾಗಿದೆ, ಹಾಗೆ ತುಂಬ ವೇಟ್ ಇಲ್ಲ. ಕೆಲವೊಂದು ಮೆಟಲ್ ಜಾಸ್ತಿ ವೇಟ್ ಇರುತ್ತಲ್ಲ, ಆ ಥರ ಎಲ್ಲ ವೇಟ್ ಇಲ್ಲ, ಆರಾಮಾಗಿ ನಾವು ಕ್ಯಾರಿ ಮಾಡ್ಬೋದು. ಅಂದರೆ ಈ ಮನೆ ಬಿಟ್ಟು ಬೇರೆ ಎಲ್ಲಾದರೂ ಹೋದರೂ ಕೂಡ ತಗೊಂಡು ಹೋಗ್ಬೋದು. ಇನ್ನು ಅದಕ್ಕೆ ಶೆಲ್ ಹಾಕಿಲ್ಲ, ಶೆಲ್ ಹಾಕಿದ್ರೆ ಕಂಪ್ಲೀಟ್ ಆಗುತ್ತೆ. ಚೆನ್ನಾಗಿದೆಯಾ? ಕಮೆಂಟಲ್ಲಿ ತಿಳಿಸಿ ಆಯಿತಾ. ಇದು ಸ್ವಲ್ಪ ಆ ವಾಲ್ ದೊಡ್ಡದಾಗಿದೆಯಲ್ಲ, ಅದಕ್ಕೆ ಇದೊಂಚೂರು ದೊಡ್ಡದಾಗಿರೋ ಕ್ಲಾಕ್ನ ತೊಗೊಂಡಿದ್ದೀನಿ. ಇದೆಷ್ಟಿದೆ ಅಪ್ಪು ಇಂಚು ಕ್ಲಾಕು?
ಯಾವುದಮ್ಮ? ಕ್ಲಾಕು ಎರಡು ಅಡಿ ಐತೆ, ಎರಡು ಅಡಿ ಎರಡೂವರೆ ಅಡಿ ಲೆಂತ್, ಎರಡೂವರೆ ಅಡಿ ಹಿಂಗೆ ಎರಡು ಅಡಿ ಇದೆ.
ಇನ್ನು ಅದ್ರ ಜೊತೆಗೆ ಒಂದು ಮೆಟಲ್ ಸ್ಟ್ಯಾಂಡ್ನ ಕೂಡ ಆರ್ಡರ್ ಮಾಡಿದ್ದಾರೆ, ಅದು ಕೂಡ ಬಂದಿತ್ತು. ಇದು ಪಾಟ್ ಇಡಲಿಕ್ಕೆ ಅಂತೇಳಿ ನೋಡಿದ್ದೆ, ಅದನ್ನು ತಗೊಂಡಿರುವಂಥದ್ದು ಇಂಡೋರ್ ಪ್ಲ್ಯಾಂಟ್ಸ್ ಇಡೋಣ ಅಂತ. ನನಗೆ ಹೆಂಗೆ ಅಂದರೆ ಇಂಡೋರ್ ಪ್ಲ್ಯಾಂಟ್ಸ್ ಜಾಸ್ತಿ ಇಷ್ಟ ಆಗುತ್ತೆ. ಹಾಗೆ ಒಂಥರ ಪಿಕಾಕ್ ಡಿಸೈನ್ ಇರೋದು, ಈ ಥರದ್ದೆಲ್ಲ ಕೆಲವೊಂದಿಷ್ಟು ಥಿಂಗ್ಸ್ ಎಲ್ಲ ಬರುತ್ತೆ ನೋಡಿ ವಾಲ್ಗೆ ಹಾಕುವಂಥದ್ದು, ಅದೆಲ್ಲ ತುಂಬ ಇಷ್ಟ. ಹಾಗಾಗಿ ಕ್ಲಾಕಲ್ಲಿ ಪಿಕಾಕ್ ಬೇಕು ಅಂತ ತಗೊಂಡಿದ್ದು. ಇನ್ನು ಇದು ಬಂದು ಮಾಮೂಲಿ ಪಾಟ್ ಇಡಲಿಕ್ಕೆ ಅಲ್ಲೆಲ್ಲಾದರೂ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಪಾಟ್ಸಲ್ಲಿ ಏನೂ ತಂದಿಲ್ಲ, ತಂದಮೇಲೆ ಇಂಡೋರ್ ಪ್ಲ್ಯಾಂಟ್ನೆಲ್ಲ ಹಾಕ್ಬಿಟ್ಟು ಇಡಬೇಕು ಅಷ್ಟೇ. ಇವತ್ತಿನ ವ್ಲಾಗು ಕೂಡ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Take care.